ಹಾಯ್ ಗಾಯ್ಸ್, ಇವತ್ತು ಬೆಳಗ್ಗೆ ನಾನು ಎದ್ದು ಹೊರಗಡೆ ಬಂದ ತಕ್ಷಣ ನಮ್ಮಮ್ಮ ಆಲ್ರೆಡಿ ಎದ್ದು ಕಾಂಪೌಂಡೆಲ್ಲನೂ ತೊಳೆದು, ಬಾಗಿಲೆಲ್ಲ ತೊಳೆದು ಈ ರೀತಿ ಮುಂದೆ ತೊಪ್ಪೆ ತಗೊಂಡು ತಾರಿಸ್ಬಿಟ್ಟು, ಅದು ಹಳ್ಳಿ ಕಡೆ ಎಲ್ಲ ಎಮ್ಮೆ ತೊಪ್ಪೆಲಿ ತಾರಿಸಲ್ಲ, ಹಸಿನ ತೊಪ್ಪೆಲಿ ತಾರಿಸ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ತೊಪ್ಪೆಲಿ ತಾರಿಸ್ಬಿಟ್ಟು ರಂಗೋಲಿ ಬಿಡ್ತವ್ರೆ. ನಮ್ಮಮ್ಮ ಈ ರಂಗೋಲಿನ ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ದೀನಿ ಅಂತ ಹೇಳ್ತೈತೆ. ಯೂಟ್ಯೂಬಲ್ಲೇ ನೋಡಿಕೊಂಡು ರಂಗೋಲಿ ಬಿಡ್ತೈತೆ. ಚೆನ್ನಾಗಿ ಕಾಣಿಸ್ತೈತೆ, ಚೆನ್ನಾಗೂ ಬಿಡ್ತೈತೆ. ಎಲ್ಲರೂ ದನ ಹಿಡ್ಕೊಂಡು ಹೋಯ್ತವ್ರೆ ಊರಲ್ಲಿ. ಏನೋ ಒಂಥರ ಚಂದ ಇದನ್ನು ನೋಡೋಕ್ಕೆ. ಬೆಂಗಳೂರಲ್ಲಿ ಇದೆಲ್ಲ ಸಿಗೋದಿಲ್ಲ ನೋಡೋದಕ್ಕೆ. ಈ ಇದೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲೆಲ್ಲ ನೀಟಾಗಿ ಅಲ್ಲೇ ತೊಳೆದ್ಬಿಟ್ಟು ನಮ್ಮಮ್ಮ ರಂಗೋಲಿ ಬಿಡ್ತೈತೆ. ಈ ಕಡೆ ನಮ್ಮಪ್ಪ ಹೊಸ ದನ ತಂದೈತೆ. ಅದರಲ್ಲಿ ನನ್ನ ತಮ್ಮನೂ ನಮ್ಮಪ್ಪನೂ ಓಕೆ ಇವಾಗ ಉಳೋದನ್ನು ಕಲಿಸ್ತವ್ರೆ, ಹೊಸ್ದಾಗಿ ಪಾಠ ಮಾಡ್ತವ್ರೆ. ಅವನ್ನ ನೇಗಿಲು ಕಟ್ಟಿ ಹೊಸ ದನ ತಂದಿದ್ದೀವಿ. ಇವಾಗ ಬೇಬಿ ಜಾತ್ರೆಯಲ್ಲಿ ಒಂದು ದೊಡ್ಡ ದನ ಐತೆ ನಮ್ಮವು. ಆ ದೊಡ್ಡ ದನಗಳನ್ನ ಮಾರಾಕ್ಬಿಟ್ಟು ಈಗ ಹೊಸ ದನ ತಂದವ್ರೆ.
ಈ ಸಲನೇ ಚಿಕ್ಕವು ಇವು.
ಚಿಕ್ಕ ತುಂಬ ಚಿಕ್ಕ ದನ ತಂದಿರೋದು ನಮ್ಮ ಮನೆ. ಯಾವಾಗಲೂ ದೊಡ್ಡ ದೊಡ್ಡ ದನಗಳು ತರ್ತಿದ್ರು. ಈ ಸಲ ಬೇಬಿ ಜಾತ್ರೆಯಲ್ಲಿ ಮಾರ್ಬಿಟ್ಟು ಈ ಥರ ಚಿಕ್ಕ ತಂದವ್ರೆ. ಇದಕ್ಕೆ ಹೊಲ ಉಳೋದನ್ನು ಪಾಠ ಮಾಡ್ತವ್ರೆ ಇಟ್ಕೊಂಡು. ಅವು ಪಾಪ ಚೆನ್ನಾಗಿ ಒಯ್ತಾವೆ, ಒಂದೇ ದಿನಕ್ಕೆ ಕಲಿಸ್ತವ್ರೆ ನೋಡಿ. ಈ ರೀತಿ ಕಲಿಸ್ತವ್ರೆ ನಮ್ಮ ಅಪ್ಪ ಅವಕ್ಕೆ. ಈ ಥರದೆಲ್ಲ ನೋಡೋಕ್ಕೆ ಏನೋ ಒಂಥರ ಚಂದ ಹಳ್ಳಿಗಳಲ್ಲಿ. ಗದ್ದೆ ಹತ್ರನೇ ಮನೆ ಇರೋದ್ರಿಂದ ಇಲ್ಲೇ ಹತ್ರದಲ್ಲೇ ಅವಕ್ಕೆ ದನಿಗೆ ಕಲಿಸ್ತಾರೆ ಉಳೋದನ್ನು. ನನ್ನ ತಮ್ಮ ಅಲ್ಲೇ ಕಲಿಸ್ಬಿಟ್ಟು ಬತ್ತವ್ರೆ. ನಮ್ಮ ಅಪ್ಪ ಇನ್ನೂ ಅಲ್ಲೇ ಹೊಡಿತೈತೆ. ಈ ಕಡೆ ಎಲ್ಲರೂ ಅಲ್ಲೇ ಕಸ ಹೊತ್ಕೊಂಡು ಹೋಯ್ತವ್ರೆ ಊರವರು. ಅಷ್ಟರೊಳಗೆ ನಾವು ಅದನ್ನು ನೋಡೋಷ್ಟರೊಳಗೆ ನಮ್ಮಮ್ಮ ಇಲ್ಲ ಅಲ್ಲೇ ಫೈನಲಿ ರಂಗೋಲಿನ ಬಿಟ್ಬಿಟ್ಟದೆ. ಆ ಕಡೆ ಒಂದು ಚಿಕ್ಕದು ಬಿಟ್ಟದೆ, ಚೆನ್ನಾಗಿ ಕಾಣಿಸ್ತೈತೆ. ಇವತ್ತು ಶುಕ್ರವಾರ ಮಾಡ್ತಾ ಇರೋದ್ರಿಂದ ಮನೆಯೆಲ್ಲ ಒರೆಸಿ ಆಲ್ರೆಡಿ ದೇವ್ರ ಮನೆನ ಒರೆಸ್ತಾ ಇದ್ದೀವಿ. ನಮ್ಮ ದೇವ್ರ ಮನೆ ನೋಡಿ ಈ ರೀತಿ ಐತೆ. ಎಲ್ಲನೂ ಪೂಜೆ ಮಾಡೋ ಸಾಮಾನೆಲ್ಲ ಎತ್ಕೊಂಡು ಅದನ್ನು ಎಲ್ಲ ಬೆಳಗಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಬೆಳ್ಕೊಬಂದು ಇದನ್ನೆಲ್ಲ ಒರೆಸ್ಬಿಟ್ಟು ಈಗ ಫೋಟೋ ಒಣಸ್ತಾ ಒರೆಸ್ತಾ ಇದ್ದೀವಿ. ಇದೊಂದು ಫೋಟೋ ಐತೆ, ಇದು ಗೋಡೆಯಲ್ಲೇ ಫಿಟ್ ಮಾಡಿರೋದು. ಅದಲ್ಲದೆ ಇಲ್ಲಿ ಕೆಳಗಡೆ ಸೇಮ್ ಅದೇ ಫೋಟೋ, ಗಣೇಶ, ಸರಸ್ವತಿ, ಲಕ್ಷ್ಮಿ. ಇದು ಹಳೆ ಫೋಟೋ ನಮ್ಮ ಹಳೆ ಮನೇಲಿ ಇಟ್ಟಿದ್ದು. ನಾನಿಲ್ಲಿ ದೇವ್ರ ಮನೆ ಒರೆಸ್ತಿದ್ದೆ. ನಮ್ಮ ಅಮ್ಮಲ್ಲಿ ಅಡುಗೆ ಮಾಡ್ಕೊಂಡು ಏನೋ ಹೇಳ್ತೈತೆ ನೋಡಿ.
ಇಲ್ಲಿ ಹಾಂ, ಎಲ್ಲ ಜನಗಳು ಹಸ್ಕೊಂಡಿರ್ತೀವಿ ಹಸ್ಕೊಂಡಿರ್ತೀವಿ ಅಂತಾರೆ. ಅದು ಹೆಂಗೆ ಹಸ್ಕೊಂಡಿರ್ತಾರೋ ಗೊತ್ತಿಲ್ಲ ಕಣಪ್ಪ. ನಮಗಂತೂ ಊಟ ಮಾಡ್ದೇ ಇರೋಕ್ಕಾಗಲ್ಲ.
ಈ ಕಡೆ ನಮ್ಮ ಅಣ್ಣನ ಮಗಳು ಇವತ್ತು ಸ್ಕೂಲಲ್ಲಿ ಸರಸ್ವತಿ ಪೂಜೆ ಐತೆ ಅಂತ ಸ್ಯಾರಿ ಉಡ್ಕೊಂಡು ಬಂದಿದ್ಲು. ಅವಳಿಗೊಂದೆರಡು ಫೋಟೋ ತೆಗ್ದ್ಬಿಟ್ಟು ಕಳಿಸಿದ್ವಿ. ನೆಕ್ಸ್ಟ್ ನಮ್ಮ ತಾತನೂ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಎಲ್ಲ ರೆಡಿ ಮಾಡಿದ್ವಿ. ದೇವ್ರ ಮನೇನ ಹೂವೆಲ್ಲ ಮಡಿಸಿ ನಾಮ ಹಚ್ಚಿ ನಮ್ಮ ತಾತ ದೀಪ ಹಚ್ಚಿ ಪೂಜೆ ಮಾಡ್ತೈತೆ. ನೋಡಿ, ನಮ್ಮ ತಾತಂಗೆ ಹಚ್ತೈತೆ ದೀಪನ. ಎಲ್ಲ ಕಡೆಯೂ ಗಂಧದ ಕಡ್ಡಿ ಬೆಳಗ್ತದೆ. ಈ ಹೊರಗಡೆ ಎಲ್ಲ ಬೆಳಗ್ಬಿಟ್ಟು ಈ ಕಡೆ ಒಂದು ಮೂಲೆಯಲ್ಲಿ ಇದು ವಾಸ್ತುಪುರುಷ ಅಂತ ಗೋಡೆಲಿ ಹಾಕಿರ್ತಾರೆ. ಇದಕ್ಕೂ ನಮ್ಮ ತಾತ ತಪ್ಪಿಸ್ತಾನೆ, ಬೆಳಗ್ತದೆ. ಎಲ್ಲರೂ ಕೂಡ ಬೆಳಗ್ತಾರೆ ನಮ್ಮ ಮನೆಯಲ್ಲಿ. ನಮ್ಮ ತಾತನೂ ಅದಕ್ಕೆ ಇಲ್ಲೂ ಬೆಳಗ್ತೈತೆ, ಸಣ್ಣ ಮಾಡ್ಕೊಂಡು ಬತ್ತೈತೆ. ಹಾಗೆ ತಿರ್ಗಾ ಲಾಸ್ಟಲ್ಲಿ ಫಸ್ಟೇ ಒಂದು ಸಲ ಬೆಳಗಿತ್ತು, ಇವಾಗಲೂ ಕೂಡ ಬೆಳಗ್ತೈತೆ. ನಮ್ಮ ತಾತ ಡೈಲಿ ಹಳೆ ಮನೆಯಲ್ಲಿ ಮಲ್ಕೊತದೆ. ಅಲ್ಲಿಂದ ಎದ್ದು ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಅಪ್ಪ ಅಮ್ಮನ ಫೋಟೋಕ್ಕೆ ನಮಸ್ಕಾರ ಮಾಡಿಕೊಂಡೆ ಬೇರೆ ಕೆಲಸ ನೋಡೋದು. ಇಲ್ಲಿ ನೋಡಿ, ಡೋರಲ್ಲಿರೋ ಕೃಷ್ಣನಿಗೂ ಕೂಡ ನಮಸ್ಕಾರ ಮಾಡ್ಕೊತೈತೆ. ಮೇಲ್ಗಡೆ ಎಲ್ಲದಕ್ಕೂ ಹೊಸ್ಲಿಗೆಲ್ಲ ಮಾಡಿಕೊಂಡು ಬರ್ತೈತೆ ನಮ್ಮ ತಾತ. ಹಂಗೆ ನಾನು ವೀಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ಅಲ್ಲೇ ನಿಂತ್ಕೊತು. ನಮ್ಮಮ್ಮ ಅಷ್ಟರೊಳಗೆ ನಾಷ್ಟ ಮಾಡಲಿ ಅಂದ್ಬಿಟ್ಟು ತಟ್ಟೆ ತಂದು ಕೊಟ್ಟಿತ್ತು. ನಮ್ಮ ತಾತ ಆಲ್ರೆಡಿ ನಾಷ್ಟ ಮಾಡ್ತೈತೆ. ನಂತರ ನಾವು ಕೂಡ ಎಲ್ಲರೂ ಪೂಜೆ ಮಾಡಿದ್ವಿ. ನಾವು ಪೂಜೆ ಎಲ್ಲ ಮಾಡಿಬಿಟ್ಟು ನಾಷ್ಟ ಮಾಡಿದ್ವಿ.
ಇವರು ಹಂಗೇನ ಮಾಡೋದು.
ಇವರು ಆ ಕಡೆ ಬೀದಿ ಅಜ್ಜಿ, ಅವ್ರ ಗದ್ದೆನೂ ನಮಗೆ ಈ ಗದ್ದೆ ನಮ್ಮ ಮನೆ ಪಕ್ಕ ಇರೋದೇ ಅವ್ರ ಗದ್ದೆ. ಅದರಿಂದ ಅಪರೂಪಕ್ಕೆ ಒಂದೊಂದು ಸಲ ಬರ್ತಾಯಿರ್ತಾರೆ. ನಮ್ಮ ನುಗ್ಗೆ ಗಿಡ ನೋಡಿಬಿಟ್ಟು ಚೆನ್ನಾಗೈತೆ, ಚೆನ್ನಾಗಿ ಕಾಯಿ ಬಿಟ್ಟೈತೆ ಅಂತ ಹೇಳ್ತಿದ್ರು. ಮತ್ತು ಅಲ್ಲೇ ನನ್ನ ತಮ್ಮ ಲೌಟಿನ ಕಟ್ತಿದ್ದ. ಲೌಟಿಗೆ ಅಂದರೆ ಒಂದು ಉದ್ದದ್ದು ಗಳ ಇರುತ್ತೆ, ಬಿದಿರುಗಳ, ಅದಕ್ಕೆ ಕುಡ್ಲು ಕಟ್ತಾಯಿದ್ದಾನೆ. ಇದನ್ನು ಲೌಟಿ ಅಂತೀವಿ. ಈ ಲೌಟಿಲಿ ನಾವು ಸೊಪ್ಪೆಲ್ಲ ಸೆಣೆಯೋಕ್ಕೆ, ಆಡುಗಳಿಗೆ ಮತ್ತು ನಾವು ಎಳ್ನೀರು ಕಿತ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಆಗುತ್ತೆ. ಅದಕ್ಕೋಸ್ಕರ ಅವನೇ ಕಟ್ತಾಯಿದ್ದಾನೆ. ಉರ್ಚೋಗುತ್ತೆ, ಉರ್ಚೋಗಿತ್ತು ಒಂದು, ಇನ್ನೊಂದು ಕಟ್ಟಿದ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಹೊಸ್ದಾಗಿ ಕಟ್ತಾಯಿದ್ದಾನೆ. ಹಂಗೆ ಅಜ್ಜಿ ಅವ್ರು ನಮ್ಮ ಮನೆ ಪಕ್ಕದಲ್ಲೇ ಹೊರೆ ಹೊಲ ಇರೋದ್ರಿಂದ ಅವ್ರ ಹೊಲದಲ್ಲಿ ಒಂದು ಮೂರು ತೆಂಗಿನ ಮರ ಐತೆ. ಅಲ್ಲೇ ತೆಂಗಿನ ಮರದಲ್ಲಿ ಹೆಂಗಿದ್ರು ಲೌಟಿ ಕಟ್ತಾಯಿದೆಯಲ್ಲ, ಸ್ವಲ್ಪ ಕಾಯಿ ಕಿತ್ಕೊಡಪ್ಪ ಅಂತಿದ್ರು ಅಮ್ಮಂಗೆ. ಅವ್ರು ಅಲ್ಲೇ ಕೂತವ್ರೆ, ಕಿತ್ಕೊಟ್ಟು ಬಂದು ಅಂದ್ಬಿಟ್ಟು. ಅದಕ್ಕೆ ಅವನು ಲೌಟಿ ತಗೊಂಡೋಗಿ ಏನೆರಡು ಕಾಯಿ ಅಂದ್ಬಿಟ್ಟು ಕಿತ್ಕೊಡ್ತವನೆ.
ಕೀಳಿಸ್ಕೊಂಡು ಒಯ್ತಾರೆ. ಬಂದಾಗೆಲ್ಲ ನಮ್ಮನೆ ಯಾರು ಯಾರಿದ್ದರೂ ಪರವಾಗಿಲ್ಲ, ಅವ್ರನ್ನೇ ಕೇಳಿಬಿಟ್ಟು ಕೀಳಿಸ್ಕೊ ಒಯ್ತಾರೆ. ಹಾಗೆ ನಮ್ಮನೆ ಯಾರಿದ್ರೂ ಮಾತಾಡಿಸ್ಕೊಂಡು ಒಯ್ತಾರೆ. ಒಂದು ತಿಂಗಳು ಎರಡು ತಿಂಗಳಿಗೆಲ್ಲ ಬರ್ತಾರೆ ಪಾಪ, ಚೆನ್ನಾಗಿ ಮಾತಾಡ್ಸ್ಕೊ ಹೋಗ್ತಾರೆ ಅಜ್ಜಿ. ಆಗಲೇ ಸಂಜೆ ಆಗೈತಲ್ಲ, ಅದಕ್ಕೆ ನಮ್ಮ ತಾತ ಹೋಗ್ತಿತ್ತು. ನಮ್ಮ ಮರಿಗಳು ಅವೆಲ್ಲಕ್ಕಿಂತ ಫಾಸ್ಟಾಗಿ ಓಡಿ ಬಂದ್ಬಿಟ್ಟವೆ ನಮ್ಮ ಮನೆ ಹತ್ರ. ಓಡಿ ಬಂದ್ಬಿಟ್ಟು ನೀರು ಕುಡಿಯೋಕ್ಕೆ ಅಮ್ಮ ನೀರು ಹಿಡ್ಕೊಂಡು ಅಲ್ಲೇ ನಿಂತಿತ್ತು. ಅವೆಲ್ಲ ಬಂದು ಕುಡೀಲಿ ಅಂದ್ಬಿಟ್ಟು ತೋರಿಸ್ತೈತೆ. ನೋಡಿ ಎಷ್ಟು ಚೆನ್ನಾಗವೆ ನಮ್ಮ ಆಡು ಮರಿಗಳು, ಕುಡಿತಾವೆ ನೀರು. ನೋಡಿದ್ರೆ ನಮ್ಮ ತಾತ ಅಲ್ಲೇ ಆಡು ಹೊಡ್ಕೊಂಡು ಬರ್ತೈತೆ. ಎಲ್ಲ ಓಡಿ ಬಂದು ಒಂದೇ ಸಲ. ನಮ್ಮ ತಾತ ಇನ್ನೂ ಅಲ್ಲೇ ನಡ್ಕೊ ಬರ್ತೈತೆ. ಫಾಸ್ಟಾಗೆಲ್ಲ ಓಡಿ ಓಡಿ ಬರ್ತಾವೆ ಮನೆ ಹತ್ರಕ್ಕೆ ಆಡುಗಳು. ಆಡುಗಳೆಲ್ಲ ಮುಂದಾಗಿ ಬಂದಾದ್ಮೇಲೆ ನಮ್ಮ ತಾತ ಹಿಂದ್ಗಡೆ ಬಂತು. ಬಂದ್ಬಿಟ್ಟು ನನ್ನ ಫೋನ್ ಹಿಡ್ಕೊಂಡಿರೋದು ನೋಡಿಬಿಟ್ಟು ಫೋಟೋ ತೆಗಿತಾ ಇದ್ದೀವಿ ಅಂದ್ಬಿಟ್ಟು ಹಂಗೆ ನಿಂತೈತೆ, ಕಡ್ಡಿಯೆಲ್ಲ ಹಂಗೆ ಹಿಡ್ಕೊಂಡು. ನಮ್ಮ ತಾತನಿಗೆ ಫೋಟೋ ತೆಗೆಸ್ಕೊಳ್ಳೋದಂದರೆ ತುಂಬ ಇಷ್ಟ. ನಮ್ಮೂರಲ್ಲಿ ಯಾವುದೇ ಫಂಕ್ಷನು ಅಥವಾ ಮದುವೆಗಳಾಗಲಿ ನಮ್ಮ ತಾತನೇ ಮುಂದ್ಗಡೆ ನಿಂತ್ಬಿಟ್ಟಿರ್ತದೆ. ಹಾಗೆ ನಮ್ಮ ತಾತನ ಜೊತೆ ಮಾತಾಡ್ತಾ ಕೂತಿದ್ದೋ. ನಮ್ಮ ಅಜ್ಜಿನೂ ಎಮ್ಮೆ ಹೊಡ್ಕೊಂಡು ಇಲ್ಲಿಗೆ ಬಂತು, ಮನೆ ಪಕ್ಕದಲ್ಲೇ ಅಲ್ಲೇ ನೀರು ತೋರ್ಸೋಕ್ಕೆ ಅಂದ್ಬಿಟ್ಟು. ನಮ್ಮ ಅಜ್ಜಿ ಏನು ನೋಡಲಿಲ್ಲ, ಸುಮ್ಮನೆ ಆಯಿತು ನೋಡ್ಬಿಟ್ಟು. ನಮ್ಮ ಎಮ್ಮೆ ನಮ್ಮ ಅಜ್ಜಿ ನೋಡ್ತೈತೆ ಅಷ್ಟೇ, ಆ ಕಡೆ ತಿರುಗಿ ನೋಡ್ತಾ ಇಲ್ಲೇ ನೀರು ತೋರಿಸ್ತೈತೆ ಎಮ್ಮೆಗೆ.
ಆಮೇಲೆ ಆಗಲೇ ಸಂಜೆ ಆಯಿತು. ಅಡುಗೆ ಮಾಡೋಣ ಅಂದ್ಬಿಟ್ಟು ನಮ್ಮಮ್ಮ ಇವತ್ತು ನುಗ್ಗೆಕಾಯಿ ಎಲ್ಲ ಬಲ್ತವೆ, ಈ ಸ್ವಲ್ಪ ದಪ್ಪ ದಪ್ಪ ಆಗಿರೋನ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಕಿತ್ಕೊತಿತ್ತು. ನಮ್ಮ ಗಿಡನೂ ಚೆನ್ನಾಗಿ ಹೂವೆಲ್ಲ ಬಿಟ್ಟೈತೆ, ಚೆನ್ನಾಗೇ ಬಿಟ್ಟೈತೆ. ಇನ್ನೂ ಹೂವಾಗೈತೆ, ಈಗ ಸ್ವಲ್ಪ ಸ್ವಲ್ಪ ಬಿಟ್ಟೈತೆ ನೋಡಿ. ಈ ಥರ ತುಂಬ ಚೆನ್ನಾಗೈತೆ ನುಗ್ಗೆಕಾಯಿ. ಇವಾಗ ನಮ್ಮನೆ ನುಗ್ಗೆಕಾಯಿ ಸಾಂಬಾರು. ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you for watching. ಹಾಗೆ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವೀಡಿಯೋನ ವಾಚ್ ಮಾಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿ.